ರಾಹುಲ್ ಗಾಂಧೀಜಿ. ಈ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ
ಅವ ಕೇರಳಕ್ಕೆ ಬಂದಾಗ ಸೆಕ್ಯುಲರ್, ತಮಿಳುನಾಡಿಗೆ ಅವ ಶಿವಭಕ್ತನಾಗ್ತಾನೆ, ಅವ ನಾರ್ತ್ ಈಸ್ಟ್.
ಇವತ್ತು ದಾಖಲೆ ಆಗಿಬಿಟ್ಟಿದೆ ಅಂತ ಹೇಳೋದು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಎಲ್ಲರೂ ಅವರನ್ನ ಪಪ್ಪು ಅಂತ ಹೇಳ್ತಾರೆ. ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ರಾಹುಲ್ ಗಾಂಧಿ ಅವರನ್ನ ಒಂದು ಬಾಲಕನ ಬುದ್ಧಿ ಅಂತ ಹೇಳುವಂತ ರೀತಿಯಲ್ಲಿ ಮಾತಾಡ್ತಾರೆ. ಇಡೀ ಇಡೀ ದೇಶದಲ್ಲಿ ಪ್ರತಿ ಒಂದು ವ್ಯಕ್ತಿಗಳು ಇವತ್ತು ರಾಹುಲ್ ಗಾಂಧಿಗಳ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಇವತ್ತು ರಾಹುಲ್ ಗಾಂಧಿ ಅಂತ ಹೇಳುವಂತ ಹೆಸರನ್ನ ಹೇಳುವಾಗ ಎಲ್ಲೋ ಒಂದು ಕಡೆ ನಾಚಿಕೆ ಆಗ್ತದೆ. ಇವತ್ತು ನಾನು ಈ ಸಂದರ್ಭದಲ್ಲಿ ರಾಹುಲ್ ಗಾಂಧಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಇವತ್ತು ನೀವು ಹೇಳಿದಂತ ಮಾತು ಹಿಂದೂಗಳ ವಿರುದ್ಧವಾಗಿ ಹೇಳಿದ್ರಿ, ಹಿಂದೂಗಳಾಗಿ ವಿರುದ್ಧವಾಗಿ ಹೇಳಿದ್ರಿ. ಆದ್ರೆ ಹಿಂದೂಗಳು ಈ ಹಿಂಸಾಚಾರವನ್ನು ಮಾಡ್ತೀರಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ನಮ್ಮ ಪರಿವಾರದ ಇರ್ಬೋದು, ಇಡೀ ದೇಶದಲ್ಲಿ ಹಿಂದೂಗಳು ಪ್ರತಿಭಟನೆ ಮಾಡ್ತಾ ಇದ್ರು. ಆದ್ರೆ ಎಲ್ಲೋ ಒಂದು ಕಡೆ ಒಂದು ಹಿಂಸಾಚಾರ ಆಗಿದೆಯಾ? ಎಲ್ಲೋ ಒಂದು ಕಡೆ ಎಲ್ಲಾದ್ರೂ ಕತ್ತು ಸೀಳುವಂತ ಕೆಲಸ ಕಾರ್ಯಗಳು ಮಾಡಿದ್ರ? ಎಲ್ಲೋ ಒಂದು ಕಡೆ ಭಯೋತ್ಪಾದನೆ ಚಟುವಟಿಕೆಯನ್ನು ಮಾಡಿದ್ರ? ಹಿಂದೂಗಳಿಗಿರುವಂತಹ ತಾಳ್ಮೆ ಬಹಳ ದೊಡ್ಡದಾದ ತಾಳ್ಮೆ ಇದೆ. ಈ ತಾಳ್ಮೆಯನ್ನ ಪರೀಕ್ಷೆ ಮಾಡಲಿಕ್ಕೆ ರಾಹುಲ್ ಗಾಂಧಿ ಅವರು ಹೋಗೋದು ಬೇಡ ಅಂತ ಹೇಳುವಂಥದ್ದನ್ನು ನಾನು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅದನ್ನ ಬಹುಶಃ ಎಲ್ಲ ಕಡೆ ನಾವು ಹೇಳಿದ್ದೇವೆ. ಅದಕ್ಕಿಂತ ಹೆಚ್ಚಾಗಿ ಹಿಂದೂ ಸಮಾಜಕ್ಕೆ ಎಚ್ಚರಿಕೆ ಕರೆಗಂಟೆಯನ್ನ ಏನು ಕೊಡಬೇಕಿತ್ತೋ, ಹಿಂದೂಗಳನ್ನ ಎಚ್ಚರಿಸುವಂತ ಸಮಯ ಈಗ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಾಹುಲ್ ಗಾಂಧಿ ಈ ಕೆಲಸವನ್ನ, ಈ ರಾಹುಲ್ ಗಾಂಧಿ ಅಂತ ಹೇಳಲಿಕ್ಕೆ ನಮ್ಗೆ ಅದು ಅಭ್ಯಾಸ ಆಗಿ ಗಾಂಧಿ ಗಾಂಧಿ ಬರ್ತದೆ. ಚೌಟ್ರು ಹೇಳಿದ್ರಾಗ ಯಾವ ಗಾಂಧಿ ಅಂತ ನಮ್ಗೆ ಗೊತ್ತಿಲ್ಲ ಅಂತ. ಈ ರಾಹುಲ್ ಅನ್ನುವಂತ ವ್ಯಕ್ತಿ ಎಲ್ಲರಿಗೂ ಸಹ, ಪ್ರಧಾನಮಂತ್ರಿಗಳಿಂದ ಹಿಡಿದು ಎಲ್ಲರಿಗೂ ಸಹ ಅವ ಇವ ನಾನು ನೀನು ಅನ್ನುವಂತ ಏಕವಚನಲ್ಲೇ ಮಾಡುವಂತ ಮಾತಾಡುವಂತ ವ್ಯವಸ್ಥೆ ಇವನ ಕಲ್ಚರಲ್ಲೇ ಇದೆ. ಹಾಗಾಗಿ ನಮ್ಗೆ ಹಿರಿಯರು ಹೇಳಿಕೊಟ್ಟಂತಾಗಿ ಇವನನ್ನ ಅವರು ಇವರು ಅಂತ ಹೇಳಬೇಕಾದ ಅವಶ್ಯಕತೆ ಖಂಡಿತ ಇರ್ಲಿಕ್ಕಿಲ್ಲ. ಸದನದಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾತಾಡಿದಾನೆ ಅನ್ನುವಂಥದ್ದನ್ನ ನಾವೆಲ್ಲ ಕೇಳಿಸ್ಕೊಂಡಿದ್ದೇವೆ. ಆ ಮಾತಾಡ್ಲಿಕ್ಕೆ ಹೇಗೆ ಧೈರ್ಯ ಬಂತ ಅನ್ನೋದು ಮಾತ್ರ ಪ್ರಶ್ನೆಯಾಗಿ ಉಳಿದಿದೆ. ಎಲ್ಲೋ ಒಂದ್ ಕಡೆ ಅವನಿಗೆ ಹಿಂದೂಗಳ ಬಗ್ಗೆ ಏನು ಮಾತಾಡಿದ್ರೆ ಸಹ ಇವ್ರು ಕೇಳ್ತಾರೆ, ಏನ್ ಮಾತಾಡಿದ್ರೆ ಸಹ ಇವರನ್ನ ಜಾತಿ ಜಾತಿ ಅಂತ ಹೇಳಿ ಇವರನ್ನ ವಿಭಜನೆ ಮಾಡಿ ಓಟನ್ನ ತೆಗೆದುಕೊಳ್ಬಹುದು ಅನ್ನುವಂಥ ಧೈರ್ಯ ಎಲ್ಲೋ ಅವನ ಮನಸ್ಸಿನಲ್ಲಿ ಇರಬಹುದು. ಹಿಂದೂಗಳು ಶಾಂತಿ ಪ್ರಿಯರಲ್ಲ, ಹಿಂದೂಗಳು ಏನಿದ್ರು ಹಿಂದುತ್ವದ ಹೆಸರಲ್ಲಿ ಅಶಾಂತಿಯನ್ನ ಹರಡ್ತಾರೆ ಅನ್ನುವಂಥ ಮಾತನ್ನ ಮೊನ್ನೆ ಹೇಳ್ದ. ಈ ಹಿಂದೆ ಸಹ ಸ್ಯಾಫ್ರನ್ ಟೆರರ್ ಅನ್ನುವಂತ ಒಂದು ಟರ್ಮ್ ಅನ್ನ ಕಾಯಿನ್ ಮಾಡಿ ಸ್ವಲ್ಪ ಹಿಂದೂಗಳ ವಿರುದ್ಧ ಸಮರ ಸಾರುವಂತ ವ್ಯವಸ್ಥೆ ಅಂತ ಈ ವ್ಯಕ್ತಿ ಮಾಡಿದ್ದ.
ಅವನಲ್ಲಿ ಬೊಗಳುತ್ತಿರುವಂತಹ ಸಂದರ್ಭದಲ್ಲಿ ಸ್ಥಳೀಯ ನಾಯಕರು ಸಹ ಸ್ವಲ್ಪ ಬಾಲ ಬಿಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕೆಲವರು ಒಂದು ಹೆಜ್ಜೆ ಮುಂದೋಗಿ ಹಿಂದುತ್ವದ ವಿರುದ್ಧ ರಾಹುಲ್ ಗಾಂಧಿ ಮಾತಾಡಿದ ಅನ್ನೋದಕ್ಕಾಗಿ ಬಹುಶಃ ನಮ್ಮ ಪೇಜಾವರ ಶ್ರೀಗಳು, ನಮ್ಮ ಉಡುಪಿಯ ಸ್ವಾಮೀಜಿಯವರು ಏನೋ ಮಾತಾಡಿದ್ದಾರೆ ಹಿಂದುತ್ವ ಪರವಾಗಿ, ಹಿಂದುತ್ವ ವಿರುದ್ಧ ಯಾರು ಮಾತಾಡಬಾರ್ದು ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಕ್ಕಾಗಿ ಇಲ್ಲಿಯ ಕೆಲವು ಸ್ಥಳೀಯ ನಾಯಕರು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅನ್ನುವಂತ ವ್ಯಕ್ತಿ ಧರ್ಮದಲ್ಲಿ ಮೂಗು ತೋರಿಸ್ಕೊಂಡು ಅದರ ಮೂಲಕ ರಾಜಕೀಯ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ ವಿನ, ಹಿಂದೂ ಧರ್ಮವನ್ನ ಕಾಪಾಡುವುದು ಅದು ನಮ್ಮೆಲ್ಲ ಮಠ ಮಂದಿರಗಳ, ಸ್ವಾಮೀಜಿಗಳ, ನಮ್ಮೆಲ್ಲರ ಕರ್ತವ್ಯ. ಅದಕ್ಕೋಸ್ಕರ ಸ್ವಾಮೀಜಿಯವರು ಮಾತಾಡಿರ್ಬೋದು. ಆದ್ರೆ ಇವರೆಲ್ಲ ಅದನ್ನ ರಾಹುಲ್ ಗಾಂಧಿ ರಾಜಕೀಯದಲ್ಲಿ ಧರ್ಮವನ್ನ ತಂದಿದ್ದಾನೆ ಅನ್ನುವಂಥದ್ದನ್ನ ಇವರು ಒಪ್ಕೊಂಡಂತಿದೆ. ಈ ರಾಹುಲ್ ಗಾಂಧಿಗೆ ಬೇರೆ ಏನ್ ಸಹ ತೋರುದಿಲ್ಲ, ಬೇರೆಯವ್ರು ಮಾಡಿದಂತ ಅನ್ಯಾಯ ಏನ್ ತೋರುದಿಲ್ಲ. ಹಿಂದೂಗಳನ್ನ ಪದೇ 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 ಇವರೆಲ್ಲ ಕೆಟ್ಟವರು ಅನ್ನುವಂತ ಭಾವನೆ ನಮ್ಮ ಸಮಾಜದಲ್ಲಿ ಬೀಳಿಸುವಂತ ಪ್ರಯತ್ನವನ್ನ ಈ ವ್ಯಕ್ತಿ ಮಾಡ್ತಾ ಇದ್ದಾನೆ. ಇವನು ಹತ್ತಿರದಲ್ಲಿ ಕೂತ್ಕೊಳ್ಳುವಂತವ್ರು ಎಂತವ್ರು ಇದ್ದಾರೆ ಅನ್ನೋದೆಲ್ಲ ನೀವು ನೋಡಿರ್ಬೇಕು. ಬದ್ರುದ್ದೀನ್ ಅಜ್ಮಲ್ ಅನ್ನುವಂತ ವ್ಯಕ್ತಿಯನ್ನ ಇವ ಒಬ್ಬ ಹತ್ರ ಕೂತ್ಕೊಳ್ತಾನೆ. ಅಸ್ಸಾಂನ ಒಂದು ಸಂಘಟನೆಯ ನಾಯಕ, ಜಮಾತೆ ಉಲೇಮಾ ಹಿಂದ್ ಅನ್ನುವಂತ ಒಂದು ಸಂಘಟನೆಯ ನಾಯಕ. ಓಪನ್ ಆಗಿ ಭಾಷಣದಲ್ಲಿ ಹೇಳ್ತಾನೆ, ಹಿಂದೂಗಳ ವಿರುದ್ಧ ನೀವು ವೈಲೆಂಟ್ ಆಗಿ ಸಮರವನ್ನ ಸಾರ್ಬೇಕು ಅನ್ನುವಂತ ಮಾತನ್ನ ಈ ವ್ಯಕ್ತಿ ಬದ್ರುದ್ದೀನ್ ಅಜ್ಮಲ್ ಹೇಳ್ತಾನೆ. ಅವನೊಟ್ಟಿಗೆ ಇವನು ಫೋಟೋ ಇದೆ, ಇವನ ತಾಯಿ ನಿಂತ್ಕೊಂಡು ಅವನೊಟ್ಟಿಗೆ ಫೋಟೋ ತೆಗೆಸ್ಕೊಳ್ತಾನೆ. ಆಗ ಅವರಿಗೆ ಈ ವೈಲೆನ್ಸು ಇದೆಲ್ಲ ನೆನಪಾಗುದಿಲ್ಲ. ಅವನೊಟ್ಟಿಗೆ ಇರುವಂತ ಒಬ್ಬ ವ್ಯಕ್ತಿ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ನ ಕೇರಳದ ಐದು ಸಂಸದರು ಇರುವಂತ ಒಂದು ಸ್ಟೇಜ್ ನಲ್ಲಿ ಹಿಂದೂಗಳನ್ನ ನಿಮ್ಮ ದೇವಸ್ಥಾನದ ಎದುರು ನೇತಾಕಿ ಬೆಂಕಿ ಹಚ್ತೇವೆ ಅನ್ನುವಂತ ಮಾತನ್ನ ಆ ಸಂಸದರು ಕೂಡ ಹೇಳ್ತಾರೆ. ಇವನಿಗೆ ಅದು ತೋರುದಿಲ್ಲ. ಇವನಿಗೆ ಹಿಂದೂಗಳೆಲ್ಲ ಅಸಹಿಷ್ಣುರು ಅನ್ನುವಂತ ಮಾತನ್ನ ಹೇಳ್ತಾ ಇರ್ತಾನೆ. ಹಿಂದೂಗಳು ಯಾವ ರೀತಿ ಶಾಂತಿಯನ್ನ ಕಾಪಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರಿಗೆಲ್ಲ ಧೈರ್ಯ ಬಂದಿದೆ. ಹಿಂದೂಗಳು ಅಶಾಂತಿ, ಅಶಾಂತಿ, ಅಶಾಂತಿಯ ಶಬ್ದದೊಂದಿಗೆ ಅವರನ್ನ ಹೋಲಿಕೆ ಮಾಡಿ ಮಾತಾಡ್ಲಿಕ್ಕೆ. ಒಂದು ವೇಳೆ ಅಶಾಂತಿ ಮಾಡುವಂತ ವ್ಯಕ್ತಿಗಳಾಗಿದ್ರೆ ಇವನು ಮನೆ ಮುಂದೆ ನಿಂತ್ಕೊಂಡು "ತನ್ ಸೆ ಸರ್ ತನ್ ಸೆ ಜುದಾ" ಅನ್ನುವಂತ ಮಾತನ್ನ ಸಹ ನಾವು ಸಹ ಹೇಳ್ತಾ ಇದ್ವಿ. ಯಾರೇ ಒಬ್ಬ ವ್ಯಕ್ತಿ ಇಷ್ಟು ತನಕ ಹಿಂದೂ ಹೇಳಲಿಲ್ಲ, ಹೇಳಲಿಲ್ಲ. ನಮ್ಮ ನಾಯಕಿ.